Sir, leadership changes drama ಒಂದ್ ಕಡೆಗೆ ಆಗ್ತಿದ್ರೆ, ಸ್ಟೇಟ್ಮೆಂಟ್ಗಳು ಸಾಕಷ್ಟು ಹೇಳಿಕೆಗಳು ನಿಮ್ಮ ಎಂ ಎಲ್ ಎಗಳಿಂದ ಬರ್ತಿರುವಂಥದ್ದು, ಆಸ್ಪಿರೇಷನ್ಸ್ ಬರ್ತಿರುವಂಥದ್ದು. ಈ ಸ್ಟೇಟ್ಮೆಂಟ್ಗಳಾದ ನಂತರದಲ್ಲಿ ಸುರ್ಜೇವಾಲಾ ಅವರು ಬರ್ತಾರೆ, ಮೂರ್ ಮೂರ್ ದಿನ ಮೀಟಿಂಗ್ ಮಾಡ್ತಾರೆ, ಸಿಂಗಲ್ ಹ್ಯಾಂಡೆಡ್ಲಿ ಮೀಟಿಂಗ್ ಮಾಡ್ತಾರೆ, ಒಬ್ಬೊಬ್ಬರನ್ನ ಮೀಟ್ ಮಾಡ್ತಾರೆ ಎಂ ಎಲ್ ಎಗಳನ್ನ. ಏನ್ ನಡೀತಾ ಇದೆ sir? Is there any such things are happening in your party?
ಅಲ್ಲ, ನೀವೇ ಹೇಳ್ದಂಗೆ ಡ್ರಾಮಾ ನಡೀತಾ ಇದೆ ಅಷ್ಟೇ, ಇನ್ನೇನು ನಡೀತದೆ? ಅಲ್ಲಪ್ಪ, ನೀವೇ ಹೇಳ್ಬಿಟ್ರಲ್ಲ ಈಗ ನಿಮ್ಮ ವಿಶ್ಲೇಷಣೆಯ ಪ್ರಕಾರನೇ ಅದು ಒಂದು ಡ್ರಾಮಾ ಅಂದರೆ ನೀವು ನಿಮ್ಮ ನಿಮ್ಮ ಹೇಳಿಕೆಯನ್ನು ನಾನು ಒಪ್ಕೋಬೇಕಾಗತ್ತೆ.
ಯತೀಂದ್ರ ಅವ್ರು ಹೇಳಿದಾರೆ ಸರ್, ನಮ್ಮ ತಂದೆ ಐದು ವರ್ಷ ಸಿಎಂ ಆಗಿರ್ತಾರೆ, ಅದ್ರಲ್ಲಿ ಯಾಕೆ ಅನುಮಾನ, ಹೈಕಮಾಂಡ್ ಎಲ್ಲೂ ಹೇಳಿಲ್ಲ, ಹಾಗೆ ನಮ್ಮ ತಂದೆಯವರೇ ಇರ್ತಾರೆ.
ಈಗ ನೋಡಿ, ಪದೇ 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 ಇದರ ಬಗ್ಗೆ ಚರ್ಚೆ ಆಗೋದು, ಹೇಳಿಕೆಗಳು ಕೊಡೋದು, ಅವರೊಂದು ಹೇಳೋದು, ನಾನೊಂದು ಹೇಳೋದು, ಇನ್ನೊಬ್ಬರೊಂದು ಹೇಳೋದು, ಅದು ಆಗಬಾರ್ದು. ಯಾವುದೇ ರೀತಿಯ ಆಡಳಿತದಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ಆಡಳಿತ ನಡೀತಾ ಇದೆ, ಮುಖ್ಯಮಂತ್ರಿಗಳು ಆಡಳಿತವನ್ನು ಮಾಡ್ತಿದ್ದಾರೆ. ನಾವು ಸುಮ್ಮನೆ ಅದಕ್ಕೆ ಮಧು ಅವರು ಹೇಳಿದಾಗೆ ಡ್ರಾಮಾ ಡ್ರಾಮಾ ಕಂಪನಿ ಓಪನ್ ಮಾಡೋದಕ್ಕೆ ಇಷ್ಟ ಇಲ್ಲ ನನಗೆ.
ಅಲ್ಲ, ಇವು ಸುರ್ಜೇವಾಲ ಅವರು ಒಂದು ಎಚ್ಚರಿಕೆ ಕೊಡಬೇಕಿತ್ತು, ಯಾರು ಮಾತಾಡಬೇಡಿ ಅಂತ. ಬಟ್ ನಿನ್ನೆ ಹೇಳ್ತಾರೆ ನಮ್ಮ ಪಕ್ಷದಲ್ಲಿ ಸ್ವಾತಂತ್ರ್ಯ ಇದೆ, ನಾಯಕತ್ವದಲ್ಲಿ ಮಾತ್ ನಾಯಕತ್ವದ ಬದಲಾವಣೆ ಬಗ್ಗೆ ಮಾತನಾಡುವಂಥವ್ರು ಗೌರವಿಸ್ತೀವಿ, ಅವರ ಅಭಿಪ್ರಾಯವನ್ನು ಗೌರವಿಸ್ತೀವಿ ಅಂತಾರೆ. ಈ ರೀತಿ ಹೇಳಿದಾಗ ಇನ್ನೂ ಹೆಚ್ಚಾಗಲ್ವಾ ಸರ್ ಈ ಅಭಿಪ್ರಾಯ ಹೇಳುವಂಥದ್ದು?
ಗೊತ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ವಿಶ್ಲೇಷಣೆ ಮಾಡ್ತಾರೆ.
ತಾವ್ಯಾಕೆ ಸರ್ ಸ್ವಲ್ಪ ಸ್ಮೂತ್ ಆಗಿದ್ದೀರಿ? ಅವಾಗೆಲ್ಲ ಸ್ವಲ್ಪ ಅಗ್ರೆಸಿವ್ ಆಗಿ,
ಡೇ, ನಾನಿರೋದೇ ಸ್ಮೂತ್ ಕಣ್ರಿ, ಇದೆಲ್ಲ ಕತೆ ಆಯ್ತಲ್ಲ.
ಅವಾಗೆಲ್ಲ ಅವ್ರಿಬ್ರನ್ನ ಅಂತೆಲ್ಲ ಕೇಳ್ತಾ ಇದ್ರಿ, ಪಾಪ
ನಾನೆಲ್ಲಿ
ಬೇರೆ ಯಾರು
ಈಗ ಏನು
ಆ
ಅಗ್ರೆಸಿವ್ ಮಾಡಿದ್ರ ಸರ್?
ಮಾತಾಡ್ತಿಲ್ಲ. ಏನ್ ಅವ್ರಿಬ್ರೆ ಡಿಸೈಡ್ ಮಾಡ್ಕೋತಾರ ಅಂತೆಲ್ಲ ಮಾತಾಡಿದ್ರಿ ಹಿಂದೆ, ಈಗ ಮಾತಾಡ್ತಾ ಇಲ್ಲ.
ನೋಡಿ, ನಾನು ನಾನು ಹೇಳ್ದೆ, ಈಗ ಕೇಳಿಸ್ಕೊಳ್ಳಿಲ್ಲ ನೀವು. ಡ್ರಾಮಾ ಕಂಪನಿ ನಾನು ಓಪನ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದೆ ನಾನು. ಅದರಿಂದ ಬಿಟ್ಬಿಡೋಣ ಅದನ್ನು.
ಈ ಸ್ಪೆಕ್ಯುಲೇಷನ್ಸ್ಗಳು ಸರ್, ಈ ಸ್ಪೆಕ್ಯುಲೇಷನ್
ಆ ಸಂದರ್ಭ ಸಂದರ್ಭಗಳು ನಮ್ಮ ಹೈಕಮಾಂಡ್ನವರು ನಿಮಗೆ, ನನಗಿರುವ ರಾಜಕೀಯ ಅನುಭವದಲ್ಲಿ ಹೈಕಮಾಂಡ್ನವರು ಎಲ್ಲವನ್ನೂ ಗಮನಿಸ್ತಾರೆ.
ಹ್ಮ್
ಆ ಸಂದರ್ಭ ಬಂದಾಗ ಅವರು ಅವರು ತೀರ್ಮಾನಗಳನ್ನು ಮಾಡ್ತಾರೆ ಅಷ್ಟೇ.
ಆ ಸಂದರ್ಭ ಈಗಿದೆಯಾ ಸರ್?
ಹ್ಮ್
ಸಂದರ್ಭದ ವಿಷಯನೇ ಆಗ್ತಿರೋದು, ಯಾಕಂದ್ರೆ ಈ ಸಂದರ್ಭದಲ್ಲಿ ಆಗ್ತಿರುವಂತ ಚರ್ಚೆಗಳು, ಹೇಳಿಕೆಗಳು, ಬೆಳವಣಿಗೆಗಳು.
ನೋಡಿಯಪ್ಪ, ನಾನು ಹೇಳೋದು ಈಗ ಸಂದರ್ಭ ಇದೆಯಾ, ನಾಳೆ ಸಂದರ್ಭ ಇದೆಯಾ, ಹಿಂದೆ ಹಿತ್ತ, ಅದೆಲ್ಲ ನಾನು ಹೇಳಕ್ ಹೋಗಲ್ಲ.
ಹ್ಮ್ ಹ್ಮ್
ಅವರಿಗೆ ಗೊತ್ತಿದೆ ಸಂದರ್ಭ ಏನು ಎತ್ತ, ಯಾವ ಸಂದರ್ಭದಲ್ಲಿ ಅವರು ಏನು ಮಾಡಬೇಕು ಅನ್ನೋದನ್ನ ಮಾಡ್ತಾರೆ.
ನೀವು ಹೈಕಮಾಂಡ್ ಎಲ್ಲ ಕಾಷನ್ ಮಾಡಿದ್ಮೇಲೂ ಈ ಸ್ಟೇಟ್ಮೆಂಟ್ಸ್ಗಳು ಬರ್ತಿರೋದು ಸರ್, ಎಷ್ಟು ಸಮಂಜಸ ನಿಮ್ಮ ಪಾರ್ಟಿಗೆ?
ಗೊತ್ತಿಲ್ಲ, ನಾನು ನಮ್ಮ ಅಧ್ಯಕ್ಷರು, ನಾವು ಪಕ್ಷದ ಅದೆಲ್ಲ ನಿಯಂತ್ರಣ ಮಾಡೋಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರು ಮಾಡ್ತಾರೆ.
ಇದೊಂದ್ ರೀತಿ ಇಕ್ಕಟ್ಟಿಗೆ ಸಿಕ್ಸ್ ಅಲ್ವಾ ನಿಮಗೆ?